ಎಲ್ಲರಿಗೂ ನಮಸ್ಕಾರ, Maharani's cooking ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಆಗಿರುವಂತಹ ಪಲಾವ್ ರೆಸಿಪಿಯನ್ನು ಮಾಡುವ ನಾವು. ಇದು ಪನ್ನೀರಲ್ಲಿ ಡೆಕೋರೇಷನ್ ಮಾಡಿದ್ದೇನೆ ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನೀಗ ಮಾಡೋದು ಹೇಗೆ ಅಂತ ನೋಡುವ. ಈಗ ಇಲ್ಲಿ ನಾನು ಸ್ವಲ್ಪ ಪನ್ನೀರ್ ತಗೊಂಡಿದ್ದೇನೆ. ಇದು ಮನೆಯಲ್ಲೇ ಮಾಡಿದಂತಹ ಪನ್ನೀರು, ಒಂದು ಅರ್ಧ ಲೀಟರಲ್ಲಿ ಮಾಡಿದಂಥ ಪನ್ನೀರ್ ಇದು. ಈ ಪನ್ನೀರಿಗೆ ಸ್ವಲ್ಪ ಚಿಲ್ಲಿ ಪೌಡರ್, ಪೆಪ್ಪರ್ ಪೌಡರ್ ಮತ್ತು ಉಪ್ಪು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಯಾಕಂದರೆ ಪನ್ನೀರ್ ಸ್ವಲ್ಪ ಸಪ್ಪೆ ಆಗಿರ್ತದಲ್ಲ, ಇದನ್ನು ಹಾಕಿಕೊಂಡು ಸ್ವಲ್ಪ ಹೊತ್ತು ಇಡಬೇಕು, ಫ್ರೈ ಮಾಡಲಿಕ್ಕುಂಟು ಪನ್ನೀರನ್ನು. ಆಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಳ್ದಿರ್ತದೆ ಅದಕ್ಕೆ ಪನ್ನೀರಿಗೆ. ಈಗ ನೋಡಿ, ಸ್ವಲ್ಪ ಹೊತ್ತು ಇಟ್ಟುಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡುವ. ಈಗ ಒಂದು ತವಾ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈಗ ನಾವು ಪನ್ನೀರನ್ನು ಒಂದೊಂದನ್ನೇ ಇದು ಎಣ್ಣೆ ಕಾದಾಗ ಪನ್ನೀರನ್ನು ಇದರಲ್ಲಿ ಫ್ರೈ ಮಾಡುವ. ಎರಡು ಸೈಡು ಕೂಡ ಫ್ರೈ ಫ್ರೈ ಆದರೆ ತುಂಬ ಚೆನ್ನಾಗಿರ್ತದೆ ಇದು ಪನ್ನೀರು. ಸ್ವಲ್ಪ ಗಟ್ಟಿಯಾಗಿ ಕೂಡ ಬರ್ತದೆ, ಇಲ್ಲದ್ರೆ ಮೆತ್ತಗಿರ್ತದೆ ಪನ್ನೀರು. ಅದಕ್ಕೆ ಈಗ ಇದನ್ನು ಮಗುಚಿ ಹಾಕುವ, ಎರಡು ಸೈಡ್ ಕೂಡ ಮಗುಚಿ ಫ್ರೈ ಮಾಡಿ ಇದನ್ನು ತೆಗೆಯುವ ನಾವು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ ನಾನು. ಇದಕ್ಕೆ ಒಂದು ಕಟ್ಟು ಪುದೀನ ಸೊಪ್ಪು ಮತ್ತು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಮತ್ತೊಂದು ನಾಲ್ಕು ಚಿಲ್ ಹಸಿಮೆಣಸಿನಕಾಯಿ, ಮತ್ತು ಒಂದು ಬೆಳ್ಳುಳ್ಳಿ ಹಾಗೂ ಒಂದು ತುಂಡು ಚಕ್ಕೆ, ಮತ್ತು ಒಂದು ಐದಾರು ಲವಂಗ. ಇಷ್ಟನ್ನು ನಾವು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡಿಕೊಂಡು ಬರಬೇಕು. ಈಗ ಕುಕ್ಕರ್ ಇಟ್ಟಿದ್ದೇನೆ ನಾನೀಗ. ಕುಕ್ಕರಿಗೆ ಒಂದು ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಇದಕ್ಕೊಂದು ಎರಡು ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇದು ಎಣ್ಣೆ ಕಾಯಲಿ. ಎಣ್ಣೆ ಕಾದಾಗ ನಾವು ನೋಡಿ ಗರಂ ಮಸಾಲಗಳನ್ನೆಲ್ಲ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಸೋಂಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಆಮೇಲೆ ನೋಡಿ, ಒಂದು ಎರಡು ಸೈಜ್ ನೀರುಳ್ಳಿ ತಗೊಂಡಿದ್ದೇನೆ ನಾನು, ದೊಡ್ಡ ಸೈಜಿನ ನೀರುಳ್ಳಿ ಉದ್ದಕ್ಕೆ ಹೆಚ್ಚಿಕೊಂಡಿದ್ದೇನೆ. ಈಗ ನೀರುಳ್ಳಿ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಿ ಕೆಂಪಗಾಗಲಿ. ನೀರುಳ್ಳಿ ಫ್ರೈ ಆದ ತಕ್ಷಣ ಇದಕ್ಕೆ ನಾನೊಂದು ಎರಡು ದೊಡ್ಡ ಟೊಮೆಟೊ ತಗೊಂಡಿದ್ದೇನೆ. ಟೊಮೆಟೊ ಕೂಡ ಇದರಲ್ಲಿ ಸ್ವಲ್ಪ ಬಾಡಲಿ. ಆಮೇಲೆ ಈಗ ನಾವು ಇದಕ್ಕೆ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಬೇಕು. ನೋಡಿ, ನಾನು ಕ್ಯಾರೆಟ್, ಬೀನ್ಸ್, ಬಟಾಣಿ, ಆಲೂಗೆಡ್ಡೆ ಎಲ್ಲ ತಗೊಂಡಿದ್ದೇನೆ. ಇದನ್ನೀಗ ನಾವು ಇದಕ್ಕೆ ಹಾಕುವ. ಎಲ್ಲ ತರಕಾರಿಗಳನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ ನಾವು. ಈಗ ನಾವು ಮಿಕ್ಸಿಯಲ್ಲಿ ರುಬ್ಬಿದಂತಹ ಮಸಾಲವನ್ನು ಕೂಡ ಇದೇ ತರಕಾರಿಯ ಕುಕ್ಕರಿಗೆ ಹಾಕ್ಕೊಳ್ಳುವ.
ಈಗ ನಮಗೆ ಇದರಲ್ಲಿ ತರಕಾರಿ ಸ್ವಲ್ಪ ಬೇಯಬೇಕು ಇದರಲ್ಲೇ. ಈಗ ಇದಕ್ಕೆ ಒಂದೊಂದೇ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಹೋಗುವ ನಾವೀಗ. ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಎರಡು ಸ್ಪೂನ್ನಷ್ಟು ಧನಿಯಾ ಪೌಡರ್, ಒಂದು ಮೂರು ಸ್ಪೂನ್ನಷ್ಟು ಚಿಲ್ಲಿ ಪೌಡರು, ಮತ್ತು ಒಂದು ಅರ್ಧ ಕಪ್ಪಿನಷ್ಟು ಮೊಸರು ಹಾಕ್ಕೊಂಡಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದರಲ್ಲೇ ಬೇಯಬೇಕಿದು. ಚೆನ್ನಾಗೊಂದು ಮಿಕ್ಸ್ ಕೊಟ್ಟಿದ್ದೇವೆ ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಪೌಡ್ರ್ ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನ್ನಷ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ತರಕಾರಿ ಒಂದು ಕಾಲು ಭಾಗದಷ್ಟು ಇದರಲ್ಲೇ ಬೇಯಬೇಕು. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೇನೆ, ಒಂದು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡಿದ್ದೇನೆ ಇದಕ್ಕೆ. ಈಗ ನೋಡಿ ತರಕಾರಿ ಬೇಯ್ತಾ ಇದೆ ನೋಡಿ. ಈಗ ನಾವು ಇದಕ್ಕೆ ರೈಸ್ ಹಾಕ್ಕೊಳ್ಳುವ. ನಾನೊಂದು ನಾಲ್ಕು ಲೋಟದಷ್ಟು ರೈಸ್ ತಗೊಂಡಿದ್ದೇನೆ. ಈ ನೋಡಿ ಚಿಕ್ಕ ಲೋಟ ಇದು, ಚಿಕ್ಕ ಲೋಟದಲ್ಲಿ ನಾಲ್ಕು ಲೋಟದಷ್ಟು ರೈಸ್ ತಗೊಂಡಿದ್ದೇನೆ. ಇದನ್ನು ಮೊದಲೇ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟುಕೊಂಡಿದ್ದೇನೆ. ಇದು ಸೋನಾ ಮಸೂರಿ. ಈಗ ರೈಸನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗಲೇ ಉಪ್ಪು ಖಾರ ಎಲ್ಲ ನೋಡಿಕೊಂಡ್ರೆ ಆಯಿತು. ಇವಾಗ ನೋಡಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಜಿಲಾದರೆ ಸಾಕು. ಈಗ ನೋಡಿ ನಮ್ಮ ಸ್ಪೆಷಲ್ ಪಲಾವ್ ರೆಡಿಯಾಗಿದೆ. ನಾನು ಆವಾಗಲೇ ಫ್ರೈ ಮಾಡಿಕೊಂಡಂತಹ ಪನ್ನೀರನ್ನು ಇದರ ಮೇಲೆ ಇಟ್ಟಿದ್ದೇನೆ ನೋಡಿ. ಪನ್ನೀರ್ ಪನ್ನೀರ್ ಜೊತೆ ಈ ಪಲಾವ್ ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ರುಚಿಯಾಗಿರ್ತದೆ, ತುಂಬ ಬೇಗನೆ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.